ಹಲೋ. ಮೊದಲು ಚೆಸ್ ಅನ್ನು ಹೈ ಟವರ್ನಲ್ಲಿ ಹಾಕಿ, ನಂತರ ಹಿಟ್ಟು ಮತ್ತು ಉಪ್ಪು, ಮೊಟ್ಟೆ ಮತ್ತು ಹಾಲು ಹಾಕಿ, ನಂತರ ಅದನ್ನು ಮಿಶ್ರಣ ಮಾಡಿ, ನಂತರ ಹೈ ಟವರ್ ಚೀಸನ್ನು ಸಕ್ಕರೆ, ಉಪ್ಪು, ಮೊಟ್ಟೆಯ ಹಾಲಿನಲ್ಲಿ ಹಾಕಿ, ನಂತರ ಹುರಿದ ಭಾಗಗಳನ್ನು ಮತ್ತು ಅದನ್ನು ಡೀಪ್ ಫ್ರೈ ಮಾಡಿ, ನಂತರ ಡೀಪ್ ಫ್ರೈ ಮಾಡಿದ ಚೆಸ್ ಟವರ್ ಒಳಗೆ ಏನಿದೆ ಎಂದು ನೋಡೋಣ ಮತ್ತು ನಂತರ ಅದನ್ನು ತಿಂದು ಆನಂದಿಸೋಣ.
ಹೇ, ನೀವು ಚೀಸ್ ಹಿಟ್ಟು, ಉಪ್ಪು ಮತ್ತು ಮೊಟ್ಟೆಯಿಂದ ಡೀಪ್ ಫ್ರೈ ಚೀಸ್ ಟವರ್ ಮಾಡಿ ಅದನ್ನು ಡೀಪ್ ಫ್ರೈ ಮಾಡಬಹುದೇ?
ಡೀಪ್ ಫ್ರೈ ಚೀಸ್ ಟವರ್. ಮೂರು ಎರಡು ಒಂದು. ಮೊದಲು ಚೆಸ್ ಅನ್ನು ಹೈ ಟವರ್ನಲ್ಲಿ ಹಾಕಿ, ನಂತರ ಹಿಟ್ಟು ಮತ್ತು ಉಪ್ಪು, ಮೊಟ್ಟೆ ಮತ್ತು ಹಾಲು ಹಾಕಿ, ನಂತರ ಅದನ್ನು ಮಿಶ್ರಣ ಮಾಡಿ, ನಂತರ ಹೈ ಟವರ್ ಚೀಸನ್ನು ಸಕ್ಕರೆ, ಉಪ್ಪು, ಮೊಟ್ಟೆಯ ಹಾಲಿನಲ್ಲಿ ಹಾಕಿ, ನಂತರ ಹುರಿದ ಭಾಗಗಳನ್ನು ಮತ್ತು ಅದನ್ನು ಡೀಪ್ ಫ್ರೈ ಮಾಡಿ, ನಂತರ ಡೀಪ್ ಫ್ರೈ ಮಾಡಿದ ಚೆಸ್ ಟವರ್ ಒಳಗೆ ಏನಿದೆ ಎಂದು ನೋಡೋಣ ಮತ್ತು ನಂತರ ಅದನ್ನು ತಿಂದು ಆನಂದಿಸಿ. ಮೊದಲು ಚೀಸನ್ನು ಹೈ ಟವರ್ನಲ್ಲಿ ಹಾಕಿ, ನಂತರ ಹಿಟ್ಟು ಮತ್ತು ಉಪ್ಪು, ಮೊಟ್ಟೆ ಮತ್ತು ಹಾಲು ಹಾಕಿ, ನಂತರ ಮಿಶ್ರಣ ಮಾಡಿ. ತದನಂತರ ಹೈ ಟವರ್ ಚೀಸನ್ನು ಸಕ್ಕರೆ, ಉಪ್ಪು, ಮೊಟ್ಟೆಯ ಹಾಲಿನಲ್ಲಿ ಹಾಕಿ, ನಂತರ ಹುರಿದ ಭಾಗಗಳನ್ನು ಹಾಕಿ ಡೀಪ್ ಫ್ರೈ ಮಾಡಿ. ಮೊದಲು ಚೀಸನ್ನು ಹೈ ಟವರ್ನಲ್ಲಿ ಹಾಕಿ, ನಂತರ ಹಿಟ್ಟು ಮತ್ತು ಉಪ್ಪು, ಮೊಟ್ಟೆ ಮತ್ತು ಹಾಲು ಹಾಕಿ, ನಂತರ ಮಿಶ್ರಣ ಮಾಡಿ. ಅದು ಮೊದಲು ಚೆಸ್ ಅನ್ನು ಹೈ ಟವರ್ನಲ್ಲಿ ಹಾಕಿ, ನಂತರ ಹಿಟ್ಟು ಮತ್ತು ಉಪ್ಪು, ಮೊಟ್ಟೆ ಮತ್ತು ಹಾಲು ಹಾಕಿ, ನಂತರ ಅದನ್ನು ಮಿಶ್ರಣ ಮಾಡಿ, ನಂತರ ಹೈ ಟವರ್ ಚೀಸನ್ನು ಸಕ್ಕರೆ, ಉಪ್ಪು, ಮೊಟ್ಟೆಯ ಹಾಲಿನಲ್ಲಿ ಹಾಕಿ, ನಂತರ ಹುರಿದ ಭಾಗಗಳನ್ನು ಮತ್ತು ಅದನ್ನು ಡೀಪ್ ಫ್ರೈ ಮಾಡಿ, ನಂತರ ಡೀಪ್ ಫ್ರೈ ಮಾಡಿದ ಚೆಸ್ ಟವರ್ ಒಳಗೆ ಏನಿದೆ ಎಂದು ನೋಡೋಣ ಮತ್ತು ನಂತರ ಅದನ್ನು ತಿಂದು ತಂಡದ ಮೋಡ್‌ನಲ್ಲಿ ಆನಂದಿಸಿ. ಮತ್ತೆ ಮತ್ತೆ ಭೇಟಿಯಾಗೋಣ, ಮತ್ತೆ ಭೇಟಿಯಾಗೋಣ.